ಶ್ರೀ ರಾಘವೇಂದ್ರಾಯ ನಮಃ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to the channel Bhuvi Kannada Vlogs. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲಿರಲಿ ಅಂತ ಹೇಳಿ ಗುರುಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಮೂಲ ಬೃಂದಾವನದ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ರಾಘವೇಂದ್ರ ಗುರುಗಳು ಬೃಂದಾವನದಲ್ಲಿ 700 ವರ್ಷಗಳ ಕಾಲ ಇದ್ದು ಭಕ್ತರ ಇಷ್ಟಾರ್ಥ ಸಿದ್ಧಿಗಳನ್ನು ಮಾಡಿಕೊಡುತ್ತೇನೆ ಎಂದು ಹೇಳಿ ಬೃಂದಾವನ ಪ್ರವೇಶ ಮಾಡುತ್ತಾರೆ. 700 ಸಾಲಿಗ್ರಾಮ ಲಕ್ಷ್ಮೀನಾರಾಯಣರ ಇರುವಂಥ ಸ್ಥಳ ಆ ಬೃಂದಾವನ. ಒಂದು ಸಾಲಿಗ್ರಾಮ ಇದ್ದರೆ 12 ಕಿಲೋಮೀಟರ್ ಅದರ ಶಕ್ತಿ ಇರುತ್ತೆ. ಅಂಥದ್ದು 700 ಸಾಲಿಗ್ರಾಮ ಅಂದರೆ ಎಷ್ಟು ಶಕ್ತಿ ಇರಬಹುದಾದಂಥ ಸ್ಥಳ. ಮೊದಲು ರಾಯರು ಪ್ರಹ್ಲಾದರಾಜನಾಗಿದ್ದರಂತೆ, ಅಂದರೆ ನರಸಿಂಹನ ಅವತಾರ. ಆಗ ಕೂತು ತಪಸ್ಸು ಯಾಗ ಮಾಡಿದಂಥ ಸ್ಥಳನೇ ಈಗ ಬೃಂದಾವನಸ್ಥರಾಗಿರುವ ಸ್ಥಳ. ಮತ್ತು ಬೃಂದಾವನ ಕಟ್ಟಿರುವಂಥ ಕಲ್ಲು ರಾಯರೇ ಹೇಳಿರುವಂಥ ರಾಮ ಸೀತೆಯನ್ನು ಹುಡುಕಿಕೊಂಡು ಹೋದಾಗ ಪಕ್ಕ ಮಾದಾವರಂ ಅನ್ನೋ ಒಂದು ಊರು, ಅಲ್ಲಿ ರಾಮ ಕುಳಿತಿದ್ದನಂತೆ. ಅದೇ ಬಂಡೆಯಲ್ಲಿ ಬೃಂದಾವನ ಮಾಡಿರೋದು. ಹೀಗೆ ಒಂದು ಸಾರಿ ನಮ್ಮ ರಾಘವೇಂದ್ರ ಗುರುಗಳು ತಮ್ಮ ಅಚ್ಚುಮೆಚ್ಚಿನ ಶಿಷ್ಯರಾದ ಅಪ್ಪಣ್ಣಾಚಾರ್ಯರಿಗೆ ನಿನಗೆ ಕೊನೆ ಸಮಯದಲ್ಲಿ ದರ್ಶನ ಕೊಡುತ್ತೀನಿ ಅಂತ ಹೇಳಿದ್ರಂತೆ. ಈ ಮಾತನ್ನು ಯಾಕೆ ಹೇಳಿರ್ತಾರೆ ಅಂದರೆ, ಅಪ್ಪಣ್ಣಾಚಾರ್ಯರು ಸ್ವಲ್ಪ ಮೈಲಿಗೆ ಮಾಡ್ತಾಯಿದ್ರಂತೆ. ಅದಕ್ಕೆ ಸುಮ್ಮನೆ ರಾಯರು ಅವರಿಗೆ ಹೊರಗಡೆ ಇರಿಸಿ, ಒಳಗಡೆ ಬಿಡಬೇಡಿ ಅಂತೆಲ್ಲ ಹೇಳ್ತಾ ಇದ್ರಂತೆ. ಆಗ ಈ ಮಾತನ್ನು ಹೇಳಿರ್ತಾರೆ, ಅಂದರೆ ನಿನಗೆ ಕೊನೆ ಸಮಯದಲ್ಲಿ ದರ್ಶನ ಕೊಡ್ತೀನಿ ಅಂತ ಹೇಳಿರ್ತಾರೆ. ಇನ್ನು ರಾಯರು ಬೃಂದಾವನಸ್ಥರಾಗುತ್ತಿದ್ದಾರೆ ಅನ್ನೋ ವಿಷಯ ಬಂತು. ಯಾರೂ ಅಳಬಾರ್ದು, ನಾನು ಈ ಬೃಂದಾವನದಲ್ಲೇ 700 ವರ್ಷಗಳ ಕಾಲ ಇರ್ತೀನಿ, ಭಕ್ತರ ಇಷ್ಟಾರ್ಥ ಸಿದ್ಧಿಗಳನ್ನು ಮಾಡಿಕೊಡುತ್ತೇನೆ ಅಂತ ಹೇಳಿರ್ತಾರೆ. ರಾಯರು ಬೃಂದಾವನಸ್ಥರಾಗುವ ಮುಂಚೆ ಅಪ್ಪಣ್ಣಾಚಾರ್ಯರಿಗೆ ಬರೋದಕ್ಕೆ ಹೇಳಿ ಕಳಿಸ್ತಾರೆ. ಯಾಕಂದರೆ ಅಪ್ಪಣ್ಣಾಚಾರ್ಯರಿಗೆ ರಾಯರು ಹೇಳಿರ್ತಾರಲ್ವ, ಕೊನೆ ಸಮಯದಲ್ಲಿ ದರ್ಶನ ಕೊಡ್ತೀನಿ ಅಂತ. ಅಪ್ಪಣ್ಣಾಚಾರ್ಯರು ಬಿಚ್ಚಾಲೆ ಅನ್ನೋ ಒಂದು ಸ್ಥಳ, ಅಲ್ಲಿರ್ತಾರೆ. ವಿಷಯ ತಿಳಿದು ನಮ್ಮ ರಾಘವೇಂದ್ರ ಗುರುಗಳನ್ನು ನೋಡೋದಕ್ಕೆ ಅಂತ ಹೊರಡ್ತಾರೆ. ತುಂಗಭದ್ರಾ ನದಿ ತುಂಬಿರುತ್ತೆ, ಆದರೆ ಅವರು ಆ ತುಂಗಭದ್ರಾ ನದಿಯನ್ನು ದಾಟಿ ರಾಯರನ್ನು ನೋಡೋದಕ್ಕೆ ಹೋಗಬೇಕಾಗಿರುತ್ತೆ. ಆಗ ಅಪ್ಪಣ್ಣಾಚಾರ್ಯರು ನಮ್ಮ ರಾಘವೇಂದ್ರ ಗುರುಗಳನ್ನು ನೆನಪು ಮಾಡಿಕೊಂಡು ತುಂಬ ದುಃಖದಿಂದ ರಾಯರನ್ನು ಸ್ಮರಣೆ ಮಾಡ್ತಾ ಪೂರ್ಣಬೋಧ ಶ್ಲೋಕನ ಹೇಳೋದಕ್ಕೆ ಶುರು ಮಾಡ್ತಾರೆ.
ತುಂಗಭದ್ರಾ ನದಿಯ ಮೇಲೆ ಮಡಿ ಪಂಚೆನ ಹಾಕ್ಕೊಂಡು ಅದ್ರ ಮೇಲೆ ನಡ್ಕೊಂಡು ಹೋಗೋದಕ್ಕೆ ಶುರು ಮಾಡ್ತಾರೆ. ಆ ಮಡಿ ಪಂಚೆ ಮುಳುಗೋಲ್ಲ. ಕೊನೆಗೆ ರಾಯರಿರುವಂಥ ಸ್ಥಳಕ್ಕೆ ತಲುಪ್ತಾರೆ. ಅಪ್ಪಣ್ಣಾಚಾರ್ಯರು ಬರೋ ಅಷ್ಟರಲ್ಲಿ ರಾಯರು ಬೃಂದಾವನಸ್ಥರಾಗಿರ್ತಾರೆ. ಆಗ ಅಪ್ಪಣ್ಣಾಚಾರ್ಯರಿಗೆ ತುಂಬ ದುಃಖ ಆಗುತ್ತೆ. ಪೂರ್ಣಬೋಧ ಶ್ಲೋಕನ ಹೇಳೋದನ್ನು ನಿಲ್ಲಿಸಿ ತುಂಬ ದುಃಖದಿಂದ ಅಳ್ತಾ ಇರ್ತಾರೆ. ಕೊನೆ ಸಮಯದಲ್ಲಿ ದರ್ಶನ ಕೊಡ್ತೀನಿ ಅಂತ ಹೇಳಿ ಬೃಂದಾವನಸ್ಥರಾಗಿರ್ತಾರೆ ಅಂತ.
ಆಗ ರಾಯರೇ ಪೂರ್ಣಬೋಧ ಶ್ಲೋಕದ ಕೊನೆಯ ಸಾಲುಗಳನ್ನು ಹೇಳ್ತಾರೆ.
ಬೃಂದಾವನದಿಂದನೇ ದರ್ಶನ ಕೂಡ ಕೊಡ್ತಾರೆ ಅಪ್ಪಣ್ಣಾಚಾರ್ಯರಿಗೆ. ರಾಯರು ಮೊದಲೇ ತಿಳಿಸಿರ್ತಾರೆ, ಜಪಮಣಿಗಳನ್ನು ಕೆಳಗೆ ಹಾಕಿದಾಗ ನನ್ನನ್ನು ಮುಚ್ಚುಬಿಡಿ ಅಂತ ಹೇಳಿ ಸಜೀವವಾಗಿ ಜೀವಂತ ಬದುಕಿದ್ದಾಗಲೇ ಬೃಂದಾವನಸ್ಥರಾಗುತ್ತಾರೆ. ಇನ್ನು ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. Thank you.